ನಾರಾಯಣ ಸ್ವಾಮಿ ಅವರು ನಮ್ಮ ಮುಖಂಡರಾಗಿರ್ತಕ್ಕಂಥ ಅವರು ಎಮ್ ಮುನರಾಜ್ ಅವರು ಮಂಜಾತ್ಯಾದಿ ಎಲ್ಲ ಮುಖಂಡರು ಸೇರಿ ಮತ್ತು ಕೋಲಾರ ಜಿಲ್ಲೆಗೆ ಈ ಬಾರಿ ಒಂದು ಮಂತ್ರಿ ಪದವಿ ಸಿಕ್ಕಲಿ ಅಂತ ಹೇಳಿ ಶಕ್ತಿದೇವತೆ ಆಗಿರ್ತಕ್ಕಂಥ ಕೋಲಾರ ಬಂದಿಗೆ ವಿಶೇಷ ಪೂಜೆಯನ್ನು ಇವತ್ತು ವ್ಯವಸ್ಥೆ ಮಾಡಿ ಈ ಪೂಜಾ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಬೇಕು ಅಂತ ಹೇಳಿ ತಿಳಿಸಿದ್ದು ನಾನು ಕೂಡ ದೇವಿ ದೇವತೆಯ ಆಶೀರ್ವಾದವನ್ನು ಪಡೆಯಬೇಕು ಅಂತ ಹೇಳಿ ಇವತ್ತು ನಾವು ಬಂದಿದ್ದೀವಿ ಆ ದೇವರಲ್ಲಿ ವಿಶೇಷವಾದ ಪೂಜೆಯನ್ನು ನಮ್ಮೆಲ್ಲ ಮುಖಂಡರು ನಾವು ದೇವರಿಗೆ ದೇವರಿಗೆ ನಮ್ಮಗಳ ಕೋರಿಕೆ ಬಹಳ ವರ್ಷಗಳಿಂದ ಸ್ಥಳೀಯರಾಗಿರ್ತಕ್ಕಂಥವರಿಗೆ ಪತ್ರಿಪದ ಸಿಗಲಿಲ್ಲ ಕೋಲಾರ ಜಿಲ್ಲೆ ಗಡಿಭಾಗದಲ್ಲಿದ್ದು ಒಂದು ಕಡೆ ಆಂಧ್ರ ಮತ್ತು ತಮಿಳುನಾಡಿಗೆ ಹೊಂದ್ಕೊಂಡಿದ್ದೆ ಸ್ಥಳೀಯರಿಗೆ ಅವಕಾಶ ನಿಂತಿರೋದರಿಂದ ಅನೇಕ ಸಮಸ್ಯೆಗಳು ಈ ಜಿಲ್ಲೆಯಲ್ಲಿ ಕಾಣ್ತಾ ಇದೆ ರೈತರಿಗೆ ಇಲ್ಲಿ ಹೆಚ್ಚಾಗಿ ನಾವು ತರಕಾರಿ ರೇಷ್ಮೆ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಆದರೆ ವಿಶೇಷವಾಗಿ ಹೆಚ್ಚಿನ ಸೌಲಭ್ಯಗಳು ನಮ್ಮ ಜಿಲ್ಲೆ ಇದೆ ಹಾಗಾಗಿ ನಮ್ಮ ಕೋಲಾರ ಜಿಲ್ಲೆ ಜನತೆಯ ಒಂದು ಆಸೆ ಮತ್ತು ಬೇಡಿಕೆ ಇದೆ ಇದರೊಟ್ಟಿಗೆ ಭಾರತ ದೇಶದಲ್ಲಿಯೇ ಮಲಗೈ ಸಮುದಾಯ ಎರಡನೇ ಅತಿ ಹೆಚ್ಚು ಸಂಖ್ಯೆ ಇರತಕ್ಕಂಥ ಜಿಲ್ಲೆ ಕೋಲಾರ ಜಿಲ್ಲೆ ಈ ಭಾಗದಲ್ಲಿ ಮಲಗೈ ಸಮುದಾಯದ ಹೆಚ್ಚಾಗಿದ್ದರೂ ಕೂಡ ನಾವು ಸುಮಾರು ಹನ್ನೊಂದು ಸ್ಥಳ ಕೂಡ ನಾವು ಎಡಗೈ ಸಮುದಾಯದ ಸನ್ಮಾನ್ಯ ಏಳು ಬಾರಿ ಕೆ ಎಚ್ ಮನಿಯಪ್ಪ ತಿಮ್ಮಯ್ಯನವರನ್ನು ಮತ್ತು ಇವತ್ತು ವೆಂಕಟೇಶ್ ಜೀವ ಕಿರ್ತನಾದಿಯಾಗಿ ಎಲ್ಲರನ್ನೂ ಕೂಡ ನಮ್ಮ ಸಮುದಾಯ ಸಪೋರ್ಟ್ ಮಾಡದೆ ಗಿಡಿಸ್ತಾ ಬರ್ತೇವೆ ಸನ್ಮಾನ್ಯ ನಗರ ನಿರ್ಮಾತರಾಗಿದ್ದಂಥ ಚೆನ್ನಯ್ಯನ ಊರು ಚೆನ್ನೈಯನ ಊರ ನಂತರ ಅರವತ್ತೈದು ವರ್ಷಗಳಲ್ಲಿ ಈ ಭಾಗಕ್ಕೆ ಬಲಗೈ ಸಮುದಾಯಕ್ಕೆ ಅವಕಾಶ ಸಿಗಲಿಲ್ಲ ಇವತ್ತು ಬೆಂಗಳೂರು ಗ್ರಾಮಾಂತರ ಕೋಲಾರ ಚಿಕ್ಕಬಳ್ಳಾಪುರ ಈ ಸಂಖ್ಯೆಯಲ್ಲಿ ಬಹಳಷ್ಟು ವರಿಷ್ಠ ಜಾತ್ರೆ ವರಿಷ್ಠ ಪಂಗಡ ಅಲ್ಪಸಂಖ್ಯಾತರು ನಿರುದ್ದರು ಕೂಡ ಕೆಲವೊ ಸ್ಥಳೀಯರಿಗೆ ಕೋಲಾರದವರಿಗೆ ಕೋಲಾರ ಜಿಲ್ಲೆಯವರಿಗೆ ಮಂತ್ರಿ ಸ್ಥಾನ ಸಿಗಲಿಲ್ಲ ಅನ್ನೋ ಅಸಮಾಧಾನ ಇವತ್ತು ಜಿಲ್ಲೆಯ ಎಲ್ಲರೂ ಕೂಡ ಇರ್ತಾರೆ ಬಹುಶಃ ಈ ಬಾರಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸೋನಿಯಾ ಮೇಡಮ್ ಅವರು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಮ್ಮ ರಾಹುಲ್ ಗಾಂಧಿಯವರು ನಮ್ಮ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು ಈ ರಾಜ್ಯದ ಸಣ್ಣ ಸರ್ನಾಥ ಸಿದ್ದರಾಮಣ್ಣಜಿಯವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಜಿ ಅವರು ಈ ಒಂದು ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಸುರೇಶ್ ಬಿ ಸುರೇಶ್ ಅವರು ವೈ ಟಿ ಸುರೇಶ್ ಅವರು ಕೆ ಎಚ್ ಮನಿಯಪ್ಪನವರು ಮತ್ತು ಪರಮೇಶ್ವರ್ ಅವರು ಅವರೆಲ್ಲರ ಆಶೀರ್ವಾದ ಈ ಬಾರಿ ನಮ್ಮ ಕೋಲಾರ ಜಿಲ್ಲೆಯ ಮೇಲೆ ಇದೆ ಅಂತ ನಾವು ಅದರ ಭಾವಿಸ್ತೇವೆ ಅವರೆಲ್ಲರೂ ಕೂಡ ಹಿಂದೆ ಕೂಡ ಎರಡನೇ ಅವಧಿಗೆ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಕೊಟ್ಟಿದ್ದರು ಆ ಮಾತನ್ನು ಉಳಿಸ್ಕೊಳ್ತಾರೆ ಈ ಜಿಲ್ಲೆಯ ಜನತೆ ಘಟಕದ ಕನಸು ಕನಸಾಗ್ತದೆ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಈ ಜಿಲ್ಲೆಯವರ ಅಭಿವೃದ್ಧಿ ಕೊಡ್ತಾರೆ ಅನ್ನೋ ಆಶಾಭಾವನೆ ಇವತ್ತು ನನಗೆ ಶಾಸಕರ ಬೆಂಬಲ ಇದೆ ನಿಮಗೆ ಅನುಮಾನ ಯಾಕೆ ಯಾರಾದರೂ ಬೆಂಬಲ ಇಲ್ಲ ಅಂತ ಹೇಳಿದಾರೆ ಕೇಳೋ ತಪ್ಪಲ್ಲ ನೋಡಿ ನಾಲ್ಕು ಆಕಾಂಕ್ಷಿಗಳಲ್ಲಿ ಕೂಡ ಎಲ್ಲರೂ ಕೂಡ ಸಮರ್ಥರಿದ್ದಾರೆ ನಂಜೇಗೌಡ ಆಗ್ಬೋದು ಬಂತೂರು ಮಂಜು ಆಗ್ಬೋದು ರೂಪಮ್ಮ ಆಗ್ಬೋದು ನಾಲ್ಕು ಜನ ಸಮರ್ಥರಿದ್ದಾರೆ ನಾಲ್ಕು ಜನಕ್ಕೆ ಯಾರು ಕೊಟ್ಟರು ಕೂಡ ನಮಗೆ ಸಮಾಧಾನ ಇಲ್ಲ ನಮ್ಮಲ್ಲಿ ನಿಮಗೆ ಯಾರಾದರೂ ಕೂಡ ಎಸ್ ಎಸ್ ನಾರಾಯಣಸ್ವಾಮಿ ಕೊಟ್ಟರೆ ವಿರೋಧ ಮಾಡಿದ್ರೆ ಹೇಳಿದಾರಾ ಮತ್ತೆ ಯಾಕೆ ಪ್ರಶ್ನೆ ಕೇಳ್ತೀರಿ ಈ ಸಂತೋಷ ಅಲ್ವಾ ಸಂತೋಷ ನಾನು ಹೇಳಿದೆ ಇಷ್ಟೇ ಜಿಲ್ಲೆ ಕೊಡಿ ನನ್ನ ಅಹ್ವಾಲು ನಮ್ಮ ಸಮುದಾಯ ಹೆಚ್ಚಿಗೆ ಇದೆಯಪ್ಪ ನಾವು ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸ್ತಾ ಬಂದಿದ್ದೀವಿ ಆರೋಗ ಎಪ್ಪತ್ತು ವರ್ಷದಿಂದ ಕೊಡಿ ನನ್ನ ಅಭಿಪ್ರಾಯ ಅಂದರೆ ಅದರ ಹೈಕಮಾಂಡ್ ಜಿಲ್ಲೆಯಲ್ಲಿ ಜಿಲ್ಲೆಯ ಜನತೆಗೆ